ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಸೀಮಂತಗೆ ಸೀರೆ ಪರ್ಚೇಸ್ ಮಾಡೋಕ್ಕೆ shopping ಹೋಗ್ತಾ ಇದ್ದೀವಿ ಚಿಕ್ಕಪೇಟೆಗೆ. ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಯಾವ ರೀತಿ shopping ಮಾಡ್ತೀವಿ, ಹೇಗೆ ಏನೆಲ್ಲ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅನ್ನೋದನ್ನ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಸೀರೆ ಪರ್ಚೇಸ್ ಮಾಡ್ತೀನಿ ಅಂತ. ಸೊ ಗೆಸ್ ಮಾಡಿ, ಹಾಗೆ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಸ್ಯಾರಿ ಅಂತಲೂ ಕೂಡ. ಸೊ ಹೋಗೋಣ ಬನ್ನಿ.
ಆಗಿ ಹೋಗ್ತಾ ಇದ್ವಿ ನಾನು ನನ್ನ ಹಸ್ಬೆಂಡ್. ಇವಾಗ ಗಾಡಿನ
ನೋಡ್ಬೋದು, ಹಾಗೆ ರೋಡಲ್ಲಿ ಹೋಗ್ತಾ ಇದ್ವಿ. ಸೊ ಹೋಗಿದ ತಕ್ಷಣವೇ ಪೀಣ್ಯ ಇಂಡಸ್ಟ್ರಿಗೆ ಹೋಗಿ ಗಾಡಿನ ಸ್ಟಾಪ್ ಮಾಡಿಬಿಟ್ಟು ಮೆಟ್ರೋ ಹತ್ಕೊಂಡು ಹೋಗಿ ಫೈನಲಿ ಚಿಕ್ಕಪೇಟೆಗೆ ಬಂದ್ವಿ. ಬಂದಿದ ತಕ್ಷಣ ಹಾಗೆ ವಾಕ್ ಮಾಡ್ಕೊಂಡು ಹೋಗಬೇಕಾಗಿತ್ತು ಶಾಪ್ಗೆ. ಸೊ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ನನಗೆ ಕಬ್ಬಿನ ಜ್ಯೂಸ್ ಕುಡಿಬೇಕು ಅನ್ನಿಸ್ತು, ಅಲ್ಲೇ ಕಬ್ಬಿನ ಜ್ಯೂಸನ್ನ ತೊಗೊಂಡು ಕುಡ್ತಾ ಇದ್ದೆ. ಸೊ ಕುಡಿಯುವಾಗ ಇದು ವೀಡಿಯೋ ಮಾಡ್ತಾ ಇದ್ದಿದ್ದು. ನೋಡ್ಬೋದು, ಇಲ್ಲಿ ಶಾಪ್ಗೆ ಹೋಗ್ತಾ ಇದ್ದೀವಿ. ಹೋಗಿ ಆಯಿತು. ಸೊ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಕಲೆಕ್ಷನ್ಸು ವೇರ್ ಮಾಡಿ ತೋರಿಸ್ತಾ ಇದ್ದಾರೆ. ಫೈನಲಾಗಿ ಬಿಲ್ ತಗೊಂಡು ವಾಪಸ್ ಬಂದಾಯಿತು. ನಾವು ಮೆಟ್ರೋಗೆ ವೆಯ್ಟ್ ಮಾಡ್ತಾಯಿದ್ವಿ, ನಾಗಸಂದ್ರ ಸೈಡು ಬರಬೇಕಲ್ವ, ಸೊ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಾಗಿ ನಾನು ಕೂಡ ಕುತ್ಕೊಂಡಿದ್ದೆ. ಸುಮ್ ತುಂಬಾ ಸುಸ್ತಾಗಿತ್ತು, ಬ್ಯಾಗ್ ಹಿಡ್ಕೊಂಡು ನೋಡ್ಬೋದು ಇಲ್ಲಿ ಬ್ಯಾಗ್ ಹಿಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಈಗ ರೀಚ್ ಆಗ್ತಾ ಇದ್ದೆ ಇನ್ನೇನು ಪೀಣ್ಯ ಇಂಡಸ್ಟ್ರಿನ. ಸೊ ಇಷ್ಟು ಕ್ರೌಡ್ ಇತ್ತು ನೋಡಿ.
ಹಾಯ್, welcome back. ನಾನು ಸೀಮಂತಗೆ ಸೀರೆ ತಗೊಳ್ಳೋಕ್ಕೆ ಚಿಕ್ಕಪೇಟೆಗೆ ಹೋಗಿದ್ದೆ. ಅದು ಆಗಿ ಒನ್ ಡೇ ಆಗಿದ್ಮೇಲೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. Because ನನಗೆ ತುಂಬಾ ಟಯರ್ಡ್ ಆಗಿತ್ತು, ಸೊ ಅದಕ್ಕೆ ಮಾಡಿರಲಿಲ್ಲ. ಸೊ ಒನ್ ಡೇ ಆಗಿದ್ಮೇಲೆ ನಾನು ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ನು. ನಾನು ಕೂಡ ನನಗೆ ಇಷ್ಟ ಆಗಿರೋ ಥರನೇ ಕಲರ್ ಸಿಕ್ತು ನನ್ನ ಸೀಮಂತಗೆ ಸೀರೆ ತುಂಬ ಚೆನ್ನಾಗಿದೆ. ನಾನು ಹೋಗೋದು ಒಂದೇ ಒಂದು ಕಡೆ ಈಶ್ವರಿ ಕಲೆಕ್ಷನ್ ಅಂತ ಇದೆ, ಆ ಶಾಪಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಅವರು ಕೂಡ, ಆ ಶಾಪ್ ಅವ್ರು ಕೂಡ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ನಾವು ಎಷ್ಟು ಸ್ಯಾರಿ ವೇರ್ ಮಾಡಿಸಿದ್ರು ಮಾಡಿಸ್ ವೇರ್ ಮಾಡಿಸಿ ಅಂತ ಅಂದ್ರೂ ಕೂಡ ವೇರ್ ಮಾಡಿಸಿ ತೋರಿಸ್ತಾರೆ. ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಆಮೇಲೆ ಪ್ರೈಸ್ ಕೂಡ ರೀಸ್ನಬಲ್ ಆಗಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಇಷ್ಟು ನಾನು ಯಾವುದೆಲ್ಲ ಸೀರೆ ತೊಗೊಂಡಿದ್ದೀನಿ, ಲೈಕು ತುಂಬಾ ಟಯರ್ಡ್ ಆಯಿತು ಇಲ್ಲಿಂದ ಹೋಗೋಕ್ಕೆ. ಯಾವುದೆಲ್ಲ ಸೀರೆ ತೊಗೊಂಡಿದ್ದೀನಿ, ಯಾವ ಕಲರ್ ತೊಗೊಂಡಿದ್ದೀನಿ ಅನ್ನೋದನ್ನ ನಾನು ಸೀಮಂತಗೆ ಸೀರೆನ ಕಲರ್ನ ತೋರಿಸಲ್ಲ, ಅವತ್ತೇ ಸೀಮಂತಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ವ, ಆವಾಗಲೇ ನೀವು ನೋಡ್ಕೊಳ್ಬೋದು. ಸೊ ಅಲ್ಲಿವರೆಗೂ ನಾನು ಕಲರ್ನ ತೋರಿಸಲ್ಲ. ಸೊ ಇಲ್ಲಿ ನಾನು ಕಲರು ಬೇರೆ ನಮ್ಮ ಮಮ್ಮಿಗೆ ತೊಗೊಂಡಿದ್ದೀನಿ, ಬೇರೆ ನನಗೆ ಇನ್ನೊಂದು ಸೀರೆ ತೊಗೊಂಡಿದ್ದೆ, ಅದನ್ನು ಮಾತ್ರ ತೋರಿಸ್ತೀನಿ ನಿಮಗೆ. ಸೊ ಇನ್ನೊಂದು ಕಲರ್ ಇದೆ, ಸೊ ಅದನ್ನು ನಾನು ಸೀಮಂತಕ್ಕೆ ಹಾಕ್ಕೊಳ್ತೀನಲ್ಲ, ಅದು ಅವತ್ತೇ ನೋಡಿ ನೀವು. ಸೊ ಇದನ್ನ ತೋರಿಸ್ತೀನಿ ನಿಮಗೆ. ಇದು ನಾನು ತೊಗೊಂಡಿರುವಂಥ ಸೀರೆ, ಇದು ಬ್ಲೂ ಕಲರ್ ಇದೆ, ತುಂಬಾ ಸಾಫ್ಟಾಗಿದೆ, ನೋಡ್ಬೋದು, ಸಾಫ್ಟಾಗಿದೆ. ಸೊ ಈ ಸೀರೆ ಈ ಸೀರೆನ ನನಗೆ ಇಷ್ಟ ಆಗಿ ತೊಗೊಂಡಿರೋದು. ನನಗೆ ಕಲರ್ ತುಂಬಾ ಇಷ್ಟ ಈ ಕಲರು, ಸೊ ಅದಕ್ಕೋಸ್ಕರ ತಗೊಂಡೆ, ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಅದಾಗಿದ್ಮೇಲೆ ಇನ್ನು ಒಂದು ಇದು ಬಂದುಬಿಟ್ಟು ನಮ್ಮ ಮಮ್ಮಿಗೆ ನೋಡ್ಬೋದು, ಮೆಂತೆ ಕಲರ್ ಟೈಪ್ ಇದೆ, ಮೆಂತೆ ಕಲರೇ ಇದು, ಗ್ರೀನ್ ಬಾರ್ಡರ್ ಇದೆ ನೋಡಿ. ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡಿ. ನಮ್ಮ ಮಮ್ಮಿಗಂತೂ ತುಂಬಾ ಇಷ್ಟ ಆಯಿತು ಈ ಕಲರು. ನೋಡಿ, ನೋಡ್ಬೋದು, ಹೀಗೆ ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆ ಅಲ್ವಾ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ನನ್ನ ಸೀಮಂತದ ಸೀರೆ ತೋರಿಸ್ತೀನಿ. ಸೊ ನಿಮಗೆ ಕಲರ್ನ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಮಾಡ್ತೀನಿ ನಾನು. ನೋಡಿ, ಇದು ನನ್ನ ಸೀಮಂತದ ಸೀರೆ. ನೋಡಿ, ಇದು ನನ್ನ ಸೀಮಂತದ ಸೀರೆ. ಸೊ ಹೀಗಿದೆ ನೋಡಿ. ಸೊ ಇದನ್ನು ಜಾಸ್ತಿ ತೋರಿಸಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಸೊ ಇಷ್ಟ ಆಗಿದ್ದು ನನ್ನ ಸೀಮಂತದ ಸೀರೆ ಪರ್ಚೇಸಿಂಗ್. ಇನ್ನೂ ಒಂದು ಸೀರೆ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಈ ಕಲರ್ ಇರೋದು ಸ್ಯಾರಿ. ಇದು ಬಂದುಬಿಟ್ಟು ಹಾಗೆ ಒಂದು ಇರಲಿ ಅಂತ ತಗೊಂಡೆ ಇದನ್ನ. ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಾರ್ಡರ್ ನೋಡಿ ಹೇಗೆ ಕಾಣಿಸ್ತಿದೆ, ಅದು ತುಂಬಾ ಚೆನ್ನಾಗಿದೆ. ನನಗೂ ಕೂಡ ತುಂಬಾ ಲುಕ್ ಬಂದಿದೆ ಈ ಸೀರೆ. ಸೊ ಅದಕ್ಕೆ ಇಷ್ಟ ಆಗಿ ತಗೊಂಡೆ ನೋಡಿ, ಇಷ್ಟ ಆಗಿ ತಗೊಂಡಿರುವಂಥ ಸ್ಯಾರಿ ಇದು. ಸೊ ಇಷ್ಟು ಆಗಿತ್ತು ನನ್ನ ಸೀರೆಯ ಪರ್ಚೇಸ್. ಹೇಗಿದೆ ಎಲ್ಲ ಸ್ಯಾರಿನೂ ತೋರಿಸಿದ್ದೀನಲ್ವ, ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಇಷ್ಟೆಲ್ಲ ನೋಡಿದ್ರಲ್ಲ ನನ್ನ ಸೀರೆಯ ಕಲೆಕ್ಷನ್ನು. ಸೊ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ತುಂಬಾ ಚೆನ್ನಾಗಿ ಕಸ್ಟಮರ್ಸ್ನ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ಮತ್ತು ಎಷ್ಟು ಸೀರೆ ಬೇಕಂದ್ರೂ ವೇರ್ ಮಾಡಿಸಿ ತೋರಿಸ್ತಾರೆ. ತುಂಬಾ ಚೆನ್ನಾಗಿ ಇದೆ ಈ ಶಾಪು. ನಾನು ಎರಡು ವರ್ಷದಿಂದ ಇದು ಒಂದೇ ಶಾಪಲ್ಲೇ ಹೋಗ್ತಾ ಇರೋದು, because ನನಗೆ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಸೊ ಸೀರೆಗಳಂದರೆ. ಸೊ ಅದಕ್ಕೋಸ್ಕರ ಅಲ್ಲೇ ಹೋಗೋದು ನಾನು. ಈ ಥರ ಜಾಸ್ತಿ ಕಾಸ್ಟ್ಲಿ ಸೀರೆ ತೊಗೊಳ್ಬೇಕಂತಂದರೆ, ನಾರ್ಮಲ್ ಸೀರೆ ಅಂದರೆ ಬೇರೆ ಕಡೆನೇ ಹೋಗ್ಬಿಡ್ತೀನಿ. ಸೊ ಅದು ಅದು ಪ್ರಾಬ್ಲಮ್ ಇಲ್ಲ. ಸೊ ಅದಕ್ಕೋಸ್ಕರ ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನಿಮಗೇನಾದರೂ ಇಷ್ಟ ಆದರೆ ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರು ಎಲ್ಲ ಕೊಟ್ಟಿರ್ತೀನಿ, ಹೋಗಿ ಒಂದು ಸತಿ ಚೆಕ್ ಮಾಡಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.